ಇವನು ನಮ್ಮ ಅಕ್ಕಂಗೆ ಮೆಸೇಜ್ ಮಾಡಿದ್ನಂತೆ. ಅದನ್ನ ಅಕ್ಕ ಎಲ್ಲರಿಗೂ ತೋರಿಸಿದಾಳಂತೆ. ಆ ವಿಷಯ ಗೊತ್ತಾಗಿ ಇವನು ಮತ್ತೆ ಮೆಸೇಜ್ ಮಾಡಿ ಬೈದಿದ್ದಾನಂತೆ. ಅದನ್ನು ಅಕ್ಕ ಎಲ್ಲರಿಗೂ ತೋರ್ಸಿದ್ಲು. ಸ್ಕ್ರೀನ್ ಶಾಟ್ ತೆಗೆದು ಬೇರೆ ಕಳ್ಸಿದಾಳಂತೆ. ಆ ವಿಷಯ ಇವನು ಗೊತ್ತಾಗಿ ಮನೆ ಹತ್ರ ಬಂದು ಜಗಳ ಮಾಡ್ತಿದ್ದಾನೆ. ಅದಕ್ಕೆ ಅಮ್ಮ ಕೇಳಿದ್ರು ಸರಿನಾ ಅಂತ. ಇದ್ರಲ್ಲಿ ತಪ್ಪಿದೆ? ಫಸ್ಟ್ ನಿಮ್ ತಮ್ಮಂಗೆ ನೆಟ್ಟಗಿರೋದಕ್ಕೆ ಹೇಳಿ.
ಸಾಕು ಸುಮ್ನೆ, ಬಾಯ್ ಮೇಲೆ ಒಂದ್ ಹೊಡಿತೀನಿ ನೋಡು. ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ನೀನ್ ಹೇಳ್ಬೇಕಾಗಿಲ್ಲ. ಎರಡು ಕೈ ಸೇರಿದ್ರೇನೆ ಚಪ್ಪಾಳೆ. ಇವ್ನ್ ಮೆಸೇಜ್ ಮಾಡ್ದಾಗ್ಲೇ ಅವಳು ನಾಲ್ಕು ಮಾತು ಬೈಬೇಕಿತ್ತು, ಇಲ್ಲ ಫಸ್ಟ್ ಮೆಸೇಜ್ ಮಾಡ್ದಾಗ್ಲೇ ನನ್ಗೆ ಇಂಟ್ರೆಸ್ಟ್ ಇಲ್ಲ ಮೆಸೇಜ್ ಕಳಿಸ್ಬೇಡ ಅಂತ ಹೇಳ್ಬೇಕಿತ್ತು. ನೋಡಿದ್ಯೇನೋ ನೀನ್ ಯಾವ ಅರ್ಥದಲ್ಲಿ ಮೆಸೇಜ್ ಮಾಡಿದ್ಯೋ ಅದನ್ನ ಅವಳು ಹೇಗೆ ಅರ್ಥ ಮಾಡ್ಕೊಂಡ್ಲೋ ಆ ದೇವ್ರಿಗೆ ಗೊತ್ತು. ಕೆಲವೊಬ್ರಿಗೆ ಇದೊಂದ್ ಚಟ, ಮೆಸೇಜ್ಗಳನ್ನ ವಾಯ್ಸ್ ಮೆಸೇಜ್ಗಳನ್ನ ಸ್ಕ್ರೀನ್ ಶಾಟ್ ಮಾಡಿ ಕಳ್ಸೋದು, ಫಾರ್ವರ್ಡ್ ಮಾಡೋದು, ತಾನ್ ಸಾಚ ಅಂತ ತೋರಿಸ್ಕೊಳ್ಳೋದಕ್ಕೆ. ಕೊನೆಗೆ ಅವ್ರ ಕಾಲ್ ಬುಡಕ್ಕೆ ಬರುತ್ತೆ.
ಅಕ್ಕ, ನಾನು ತಮಾಷೆ ಮೆಸೇಜ್ಗಳನ್ನಷ್ಟೇ ಕಳಿಸಿರೋದು. ಎಲ್ಲರಿಗೂ ಕಳಿಸೋದಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ ಕಳಿಸ್ತಿದ್ದೆ. ಅದಕ್ಕೆ ಅವಳು ರಿಪ್ಲೈ ಕೂಡ ಮಾಡ್ತಿದ್ಲು. ಮಾಡಿಲ್ಲ ಅಂದಿದ್ರೆ ನಾನು ಮುಂದುವರಿತಾನೆ ಇರಲಿಲ್ಲ ಅಕ್ಕ. ಒಳ್ಳೆ ಫ್ರೆಂಡ್ ಅಂತ ಕಳಿಸ್ತಿದ್ದೆ ಅಷ್ಟೇ. ಅದನ್ನು ಅವಳು ಎಲ್ಲರಿಗೂ ತೋರಿಸಿ ಫಾರ್ವರ್ಡ್ ಮಾಡ್ತಾಳೆ ಅಂತ ನನ್ನ ಕನ್ಸಲ್ಲಿ ಕೂಡ ಅಂದ್ಕೊಂಡಿರ್ಲಿಲ್ಲ ಅಕ್ಕ. ಒಳ್ಳೆ ಹುಡುಗಿ, ಎಲ್ಲ ಪಾಸಿಟಿವ್ ಆಗಿ ತಗೋತಾಳೆ, ಎಲ್ಲಕ್ಕಿಂತ ಸ್ವಲ್ಪ ಡಿಫ್ರೆಂಟು, ಒಳ್ಳೆ ಫ್ರೆಂಡ್ ಆಗಿರ್ತಾಳೆ ಅಂತ ಫೀಲಿಂಗ್ಸ್ ಬಂತು, ಅದಕ್ಕೆ ಕಳಿಸ್ದೆ ಅಷ್ಟೇ. ಅದನ್ನು ಬಿಟ್ಟು ಟೈಮ್ ಪಾಸ್ ಮಾಡಿ ಕೈ ಕೊಡಬೇಕು ಅಂತ ಖಂಡಿತ ಕಳಿಸಿಲ್ಲ ಅಕ್ಕ. ಅಕ್ಕ, ನಿನಗೆ ಗೊತ್ತಲ್ವಾ ನಾನು ಯಾವತ್ತೂ ಯಾರಿಗೂ ಹರ್ಟ್ ಮಾಡದೇ ಇರೋನು ಅಂತ. ಆದರೆ ಇದೊಂದು ವಿಷಯದಲ್ಲಿ ನನ್ನಿಂದ ತಪ್ಪಾಗ್ಬಿಟ್ಟಿದೆ. ನನ್ನ ಕ್ಷಮಿಸ್ಬಿಡಕ್ಕ ಪ್ಲೀಸ್.
ನೋಡಿದ್ರ ಅಕ್ಕ, ಹೇಗ್ ನಮ್ಮ ಅಕ್ಕನ ಮೇಲೆ ಗೂಬೆ ಕೂರಿಸ್ತಿದ್ದಾನೆ ಅಂತ. ನೀನ್ ಮೆಸೇಜ್ ಮಾಡಿದ್ದಕ್ಕೆ ತಾನೇ ಅವಳು ಮೆಸೇಜ್ ಮಾಡಿದ್ದು. ಇವಾಗ ಅವಳನ್ನ ಎಲ್ಲರೂ ಕೆಟ್ಟದಾಗ್ ನೋಡ್ತಿದ್ದಾರೆ. ಇದಕ್ಕೇನಂತ್ಯಾ?
ಹಾ, ಇವನ್ ಕಳ್ಸಿರೋ ಮೆಸೇಜ್ಗಳನ್ನ ಎಲ್ರಿಗೂ ಸ್ಕ್ರೀನ್ ಶಾಟ್ ತೆಗೆದು ಕಳ್ಸಿ ಕಳ್ಸಿ ಅವಳು ಸಾಚ ಅನಿಸ್ಕೊಂಡ್ಲಾ, ಇವನ್ ಮರ್ಯಾದೆನ ತೆಗೆದ್ಲು. ಇರು, ಮಾಡಿದ್ದುಣ್ಣೋ ಮಾರಾಯ, ನಾವು ಮಾಡಿರೋ ಕರ್ಮಗಳು ನಮ್ ಹಿಂದೆನೆ ಬರುತ್ತೆ. ನಾನು ನೋಡ್ತೀನಿ ಅವಳು ಯಾರಿಗೂ ಮೆಸೇಜ್ ಕಳ್ಸೋದೇ ಇಲ್ವಾ ಅಂತ. ಇವತ್ತು ಇವನ್ ಮರ್ಯಾದೆನ ತೆಗ್ದಿದ್ದಾಳೆ, ನಾಳೆ ಇನ್ಯಾರಿಗೋ ಮೆಸೇಜ್ ಕಳ್ಸಿ ಅವನ ಆ ಮೆಸೇಜ್ಗಳನ್ನ ಎಲ್ರಿಗೂ ತೋರಿಸ್ತಾನಲ್ಲ, ಆವಾಗ ಗೊತ್ತಾಗುತ್ತೆ ಅವಳಿಗೆ ತಾನ್ ಮಾಡಿರೋ ತಪ್ಪೇನು ಅಂತ. ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ.
ಏಯ್, ನಾನ್ ನಿನಗ್ ಪರ್ಮಿಷನ್ ಕೊಡ್ತಿದ್ದೀನಿ ಕಣೋ. ನಿನ್ ಲೈಫು ನಿನ್ನಿಷ್ಟ, ನಿನ್ಗೆ ಹೇಗ್ ಬೇಕೋ ಹಾಗಿರು. ಆದ್ರೆ ಯಾರಿಗೂ ತೊಂದರೆ ಕೊಡ್ಬೇಡ, ಯಾರ ಮನ್ಸ್ಗೂ ನೋವು ಮಾಡ್ಬೇಡ, ಹಾಗೆ ನೀನು ನೋವು ಮಾಡ್ಕೋಬೇಡ. No BP, be happy.
ಸಾರಿ ಅಕ್ಕ, ನಿನ್ನಂಥ ಅಕ್ಕ ಇರೋದು ಸಾವಿರದಲ್ಲಿ ಒಬ್ರು ಇಬ್ರು ಮಾತ್ರ. ನಿನ್ನಂಥ ಅಕ್ಕನ ಪಡೆಯೋದಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೀನಿ. ಅಮ್ಮ ಇದ್ದಿದ್ರು ನನ್ನ ಇಷ್ಟು ಚೆನ್ನಾಗಿ ನೋಡ್ಕೋತಿರ್ಲಿಲ್ಲ. ನನ್ನ ಕ್ಷಮಿಸ್ಬಿಡಕ್ಕ, ಸಾರಿ ಅಕ್ಕ.
ಇಷ್ಟಕ್ಕೆಲ್ಲ ಅಳ್ತಾರೇನೋ, ಖುಷಿಯಾಗಿರು, ಯಾವುದಕ್ಕೂ ಯಾವತ್ತೂ ತಲೆ ಕೆಡಿಸ್ಕೋಬೇಡ. ಬಾ ಹೋಗೋಣ.
ನೋಡು ಮುಖ ಹೇಗೆ ಇಟ್ಕೊಂಡಿದ್ದಾನೆ ಅಂತ. ಏನೋ ಮಾಡಲು ಹೋಗಿ ಏನು ಮಾಡಿದೆ ನೀನು?
ಏಯ್, ಇಬ್ರು ಸ್ವಲ್ಪ ಸುಮ್ಮನೆ ಇರ್ತೀರಾ?
ಸುಮ್ಮನೆ ಇರೋಂತ ಕೆಲಸ ಏನಪ್ಪ ಮಾಡಿದೆ ನೀನು? ಹೋಗಿ ಹೋಗಿ ಆ ಬಜಾರಿಗೆ ಮೆಸೇಜ್ ಮಾಡಿದ್ಯೇನೋ? ಬೇರೆ ಯಾರೋ ಹುಡುಗಿ ಸಿಗ್ಲಿಲ್ವಾ ನಿನ್ಗೆ?
ನಾನು ಫ್ರೀ ಇದ್ನಲ್ಲಪ್ಪ, ನನ್ಗೆ ಮಾಡ್ಬೋದಿತ್ತು. ನೀನ್ ಮಾಡಲ್ಲೇ ಬಿಡು. ಮಾವನ್ ಮಗಳು ಅಂದ್ರೆ ಮಾರು ದೂರ, ನಿಂಗೆ ಹಂಗೆ ಆಗ್ಬೇಕು. ವೆರಿ ಗುಡ್. ನ್ಯೂಸ್ ಪೇಪರ್ನಲ್ಲಿ ಟಿವಿಲೆಲ್ಲ ಬರ್ಬೇಕಿತ್ತು, ಗಿರಿರಾಜನ ಕರ್ಮಕಾಂಡ ಅಂತ.
ಏ ನಿಂತ್ಕೊಳ್ಳು, ಅಯ್ಯಯ್ಯೋ ಹೋಗಿ ಬಿಟ್ನಲ್ಲ, ಬಾ ಬಾ. ಏ ನಿಂತ್ಕೊಳ್ಳೋ, ಏ ನಿಂತ್ಕೊಳ್ಳೋ, ನಿಂತ್ಕೊಳ್ಳೋ, ಏ ನಿಂತ್ಕೊಳ್ಳೋ. ಏನೋ ನಿನ್ ಮುಖ ಹರ್ಲೇನೆ ಕುಡ್ದೋರ್ ತರ ಇಟ್ಕೊಂಡಿದ್ಯಾ? ನಾವೇನೋ ತಮಾಷೆ ಮಾಡಿದ್ವಿ, ತಪ್ಪಾ? ತಪ್ಪು ಎಷ್ಟಿದೆ ಅಂತ ಗೊತ್ತು, ಆದ್ರೆ ಅವಳು ಒಳ್ಳೆ ಹುಡುಗಿ ಕಣೋ, ನಂತರ ಸ್ವಲ್ಪ ಲೂಸು.
ನೋಡಿದ್ಯಾ ನೋಡಿದ್ಯಾ, ನಿನ್ ಬಾಯಲ್ಲೇ ಬಂತು ತಾನೆ ಅವಳು ಒಳ್ಳೆ ಹುಡುಗಿ ಅಂತ. ಹಾಗಿದ್ಮೇಲೆ ನಾನ್ ಕಳ್ಸಿರೋ ಮೆಸೇಜ್ನ ಯಾಕೆ ಎಲ್ಲರಿಗೂ ಕಳಿಸ್ಬೇಕಿತ್ತು? ನಮ್ಮ ಅಕ್ಕ ಆಗಿದ್ದಕ್ಕೆ ಸರಿ ಹೋಯ್ತು, ಏನೂ ಮಾಡ್ಲಿಲ್ಲ.
ಅಲ್ಲ ಕಣೋ, ಕಳ್ಸೋದು ಕಳ್ಸಿದ್ಯಾ, ಅವಳು ಕಳ್ಸಿದಾಳೆ, ನೀನೊಬ್ನೇ ತಪ್ಪು ಮಾಡಿಲ್ವಲ್ಲ? ಎರಡ್ ಕೈ ಸೇರಿದ್ರೇನೆ ಚಪ್ಪಾಳೆ. ಇನ್ಮೇಲೆ ಈ ಕೈನ ಈ ಕೈಗೆ ತೋರಿಸ್ಬೇಡ. ಒಂದ್ ವೇಳೆ ಈ ಕೈ ಹತ್ರ ಬಂತು ಅಂದ್ರೆ ಮುಖ ತಿರುಗಿಸ್ಕೊಂಡು ಓಡೋಗ್ತಿರು. ಅವಾಗ ನೀನು ಗುಡ್ ಬಾಯ್ ಅನ್ಸ್ಕೊತ್ಯಾ.
ಹೋಗೋಣ, ಇವನೇ ನಾವು ಮಾಡ್ತೇನೆ. ಹೈಸ್ಕೂಲ್ ಕ್ರಶ್, ಮನ್ಸಲ್ಲಿ ಬ್ಲಶ್ ಅಲ್ವೇನೋ ಜಾಕಿ?
ಏಯ್ ಸುಮ್ನಿರೋ, ನೋಡ್ದವ್ರು ಏನ್ ತಿಳ್ಕೊತಾರೆ? ಓದೋ ವಯಸ್ಸಲ್ಲಿ
ಮೆಸೇಜ್ ಮಾಡಕ್ ಹೋಗಿದ್ಯಾ?
ನಾನಲ್ಲಪ್ಪ.
ಏಯ್, ಎಷ್ಟ್ ಸಲ ಹೇಳಿದ್ದೀನಿ ನಿಮ್ಗೆ, ನಾನು ಕಳ್ಸಿರೋದು ತಮಾಷೆ ಮೆಸೇಜ್ಗಳನ್ನಷ್ಟೇ, ಏನೇನೋ ಮಾತಾಡಕ್ ಹೋಗ್ಬೇಡಿ.
ಓ ಹೌದಾ? ಮತ್ ನನ್ಗೆ ಯಾಕೆ ಏನೋ ಮೆಸೇಜ್ ಕಳ್ಸಿಲ್ಲ? ಅದಿದ ಅಂತಾರೆ ಎಮೋಜ್ ಮಾತ್ರ ಕಳಿಸ್ತೀಯ ಯಾಕೆ? ನಿಂಗೆ ಬೇರೆ ಏನಾದ್ರು ಕಳ್ಸಿದ್ರೆ ಗಂಟು ಹೋಗುತ್ತಾ? ನೋಡು, ನಾಳೆಯಿಂದ ನಂಗೆ 4 ಥರ ಎಮೋಜ್ನ ಕಳಿಸ್ಬೇಕು, ಇಲ್ಲ ಅಂದ್ರೆ ನೀನ್ ಮೆಸೇಜ್ ಮಾಡಿರೋದನ್ನ 4 ಜನಕ್ಕೆ ಹೇಳ್ತಾ ಹೋಗ್ತೀನಿ. ಹೆಂಗೆ ನಾವು?
ಏಯ್ ಹೋಗಿ ಆ ಕಡೆ, ನಂದೇ ನನ್ಗಾದ್ರೆ ಇವಳ್ದೊಂದು ಗೋಳು. ಏಯ್, ಅದೇನೋ ಎಮೋಜಿ ಕಳ್ಸ್ಬೇಕಂತಲ್ಲ, ಕಳ್ಸ್ ನೋಡು.
ಏ ಹೋಗಿ ಹೋಗಿ ನನ್ ಬಿಡೋಕ್ ಯಾಕೋ ಬರ್ತೀಯ? ನಾನೇನಾದ್ರೂ ಕಳ್ಸಿದ್ರೆ ಲೆಫ್ಟ್ ರೈಟ್ ತಗೊಂಡು ನಾಯಿ ಹೊಡೆದಾಗ ಹೊಡಿತಾಳೆ ಕಣೋ.
ಸದ್ಯ ನನ್ ಕಂಡ್ರೆ ಅಷ್ಟಾದ್ರೂ ಭಯ ಇದೆಯಲ್ಲ ಸಾಕು. ಇವನಿಗೆ ಅದು ಇಲ್ಲ, ಯಾವಾಗ ನೋಡಿದ್ರು ಬೈತಾನೆ ಇರ್ತಾನೆ. ಇವಾಗೇನು ಖುಷಿ ಖುಷಿ ಆಗಿರ್ತೀಯ, ಇಲ್ಲಾಂದ್ರೆ ನಂಗೆ ಪಾನಿಪುರಿ ಪಾರ್ಟಿ ಕೊಡ್ತೀಯಾ? ಓದಿ ಓದಿ ಸ್ಪೆಕ್ಸ್ ಬೇರೆ ಬಂದಿದೆ ಅವನಿಗೆ, ಅದಕ್ಕೆ ಹೇಳೋದು ಜಾಸ್ತಿ ಓದ್ಬಾರ್ದು ಅಂತ. ಇವಾಗ ಕಣ್ ಕೆಡುತ್ತೆ, ನಾಳೆ ತಲೆನೇ ಕೆಡುತ್ತೆ. ಇವನಿಗೆ 1 ಮಾರ್ಕ್ಸ್ ಕಡಿಮೆ ಬಂದ್ರು ರಾತ್ರಿ ಎಲ್ಲ ನಿದ್ದೆ ಬರಲ್ವಂತೆ ಕಣೋ.
ಇದ್ರೆ ನಂತರ ಇರ್ಬೇಕು, 1 ಮಾರ್ಕ್ಸ್ ಬಂದ್ರೆ ಹ್ಯಾಪಿ ಆಗಿರ್ಬೇಕು, ಫೇಲ್ ಆದ್ರೆ ಹ್ಯಾಪಿ ಆಗಿರ್ಬೇಕು. ಓದಿ ಓದಿ ರೈಟ್ ಕುದುರೆ ಕತ್ತಾಯ್ತಂತೆ. ಸಾರಿ ಸಾರಿ, ನಡಿ ತಿನ್ನಕ್ ಏನಾದ್ರೂ ಕೊಡ್ಸು. ನಿನ್ಗೆ ನಾವೇ ಗತಿ, ನಮ್ಮಂತ ಫ್ರೆಂಡ್ಸು ತುರ್ಬಿನ ಹುಡುಕಿದ್ರು ಸಿಗಲ್ಲ.
ಹೇಳಿದ್ರು.
ರೆಡಿ, ಒನ್ ಮೋರ್, ಒನ್ ಮೋರ್.
ಅದೇನು ಮತ್ತೆ ಮೆಸೇಜ್ ಮಾಡಿ ಬೈದಿದಾನಂತೆ. ಆ
ಇದು ನಿಮಗೆ ಫ್ಯಾನ್ ಆಗುತ್ತೆ ಅಬ್ಬಾಯಿ, ನಿಮಗೆ ಫ್ಯಾನ್
ಅಕ್ಕಂಗೆ ಮೆಸೇಜ್ ಮಾಡಿದಾನೆ. ಮೆಸೇಜ್ ಮಾಡಿದ್ಲು
ಮಾಡಿದಾನಂತೆ ತಗೋ.
ಇದೆ. ಫಸ್ಟು ನಿಮ್ಮ
ತಮ್ಮ ಕಣೆ, ಚೆನ್ನಾಗಿತ್ತಲ್ಲ ತಮ್ಮ ತಾನೇ. ಫಸ್ಟ್ ನಿಮ್ಮ ತಮ್ಮನಿಗೆ
ಬುದ್ಧಿ ಇದೆ.
ನೆಟ್ಟಿಗಿರೋದು ಕೇಳಿ. ರೆಡಿ, ಅದು ಮಾತ್ರ ಹೇಳು. ರೆಡಿ ರೆಡಿ, ಲೇಟಾಗಿ ನೀನು ಹೇಳೋಷ್ಟೊತ್ತಿಗೆ ಮಳೆ ಬರುತ್ತೆ.
ನನ್ಗಿಷ್ಟ ಇಲ್ಲ ಅಂತ ಹೇಳ್ಬೇಕಿತ್ತು.
ಹಾಂ, ನೀವು ಅದು ಹೇಳ್ತೀರಲ್ಲ, ಇವನು ಮೆಸೇಜ್ ಕಳಿಸ್ದಾಗ್ಲೇ ಅವನನ್ನು ಮುಟ್ಬೋದು ತಮ್ಮ ಅಲ್ಲ. ರೆಡಿ.
ಅಕ್ಕ, ನೀವು ತಮಾಷೆ ಕಳ್ಸಿ ಮೆಸೇಜ್.
ಅಕ್ಕ, ನಾನು ಕಳ್ಸಿರೋದು ತಮಾಷೆ ಮೆಸೇಜ್ಗಳು.
ಅಕ್ಕ,
ಕಳ್ಸಿರೋದಷ್ಟೇ. ಎಲ್ರಿಗೂ ಕಳ್ಸೋದಕ್ಕಿಂತ ಸ್ವಲ್ಪ ಜಾಸ್ತಿನೇ ಅವಳಿಗೆ ಮೆಸೇಜ್ ಮಾಡ್ತಿದ್ದೆ.
ಎಲ್ರಿಗೂ ಕಳ್ಸೋದಕ್ಕಿಂತ ಸ್ವಲ್ಪ ಜಾಸ್ತಿನೇ ಅವಳು ಮೆಸೇಜ್ ಮಾಡ್ತಿದ್ದೆ.
ಅದಕ್ಕೆ ಅವಳು ರಿಪ್ಲೈನೂ ಮಾಡ್ತಿದ್ಲು.
ಅದಕ್ಕೆ ಅವಳು ರಿಪ್ಲೈ ಮಾಡ್ತಿದ್ಲು.
ಮಾಡಿಲ್ಲ ಅಂದ್ರೆ ನಾನು ಮುಂದುವರ್ಸ್ತಾನೆ ಇರ್ಲಿಲ್ಲ.
ಮಾಡಿಲ್ಲ ಅಂದ್ರೆ ನಾನು ಮುಂದುವರ್ಸ್ತಾನೆ ಇರ್ಲಿಲ್ಲ.
ಫ್ರೆಂಡ್ ಆಗಿ ಕಳ್ಸಿದ್ದೆ ಅಕ್ಕ, ಅದನ್ನ ಅವಳು ಎಲ್ರಿಗೂ ತೋರಿಸ್ತಾಳೆ.
ಫ್ರೆಂಡ್ ಆಗಿ ಕಳ್ಸ್ತಿದ್ದೆ ಅಕ್ಕ. ಅದನ್ನ ಅವಳು ಎಲ್ರಿಗೂ ತೋರಿಸ್ತಾಳೆ.
ಅದನ್ನ ಅವಳು ಎಲ್ರಿಗೂ ತೋರಿಸ್ತಾಳೆ, ಫಾರ್ವರ್ಡ್ ಮಾಡ್ತಾಳೆ ಅಂತ ನಾನು ಕಳ್ಸಲ್ಲ ಅನ್ಕೊಂಡಿರ್ಲಿಲ್ಲ.
ಅದನ್ನ ಅವಳು ಎಲ್ರಿಗೂ ತೋರಿಸ್ತಾಳೆ, ಫಾರ್ವರ್ಡ್ ಮಾಡ್ತಾಳೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಫಾರ್ವರ್ಡ್ ಮಾಡ್ತಾಳೆ ಅಂತ ನಾನು ಕಳ್ಸಲ್ಲ ಅನ್ಕೊಂಡಿರ್ಲಿಲ್ಲ. ಅಯ್ಯೋ ಹೇಳುತ್ತೆ ಅಕ್ಕ, ನಾನು ಕಳ್ಸಿರೋದು ತಮಾಷೆ ಮೆಸೇಜ್ಗಳನ್ನಷ್ಟೇ. ಅಕ್ಕ, ನಮ್ಮ ಹಿಂದೆನೆ ಬರುತ್ತೆ.
ನಾವು ಮಾಡಿರೋ ಕೆಟ್ಟ ಕರ್ಮಗಳು ನಮ್ ಹಿಂದೆನೆ ಬರುತ್ತೆ.
ನಾನು ನೋಡ್ತೀನಿ, ಅವಳು ಯಾರಿಗೂ ಏನು ಕಳ್ಸಲ್ವಾ?
ನಾನು ನೋಡ್ತೀನಿ ಅವಳು, ನಾನು ನೋಡ್ತೀನಿ ಅವಳು ಯಾರಿಗೂ ಏನು ಮೆಸೇಜ್ ಕಳ್ಸಲ್ವಾ ಅಂತ.
ಹಾ,
ಇವತ್ತು ಇವನ್ನ ಕೆಟ್ಟ ಕಾಣೋ ತರ ಮಾಡಿದಾಳೆ, ನಾಳೆ ಇನ್ಯಾರಿಗೋ ಮೆಸೇಜ್ ಕಳ್ಸಿ, ನಾಳೆ ಅವಳು ಇನ್ಯಾರಿಗೋ ಮೆಸೇಜ್ ಕಳ್ಸಿ ಅವ್ನು ಎಲ್ರಿಗೂ ತೋರಿಸ್ತಾನಲ್ಲ, ಅವ್ನು ಎಲ್ರಿಗೂ ತೋರಿಸ್ತಾನಲ್ಲ, ಆವಾಗ ಗೊತ್ತಾಗುತ್ತೆ ಅವಳು ಮಾಡಿರೋ ತಪ್ಪೇನು ಅಂತ.
ನಾಳೆ ಅವಳು ಇನ್ಯಾರಿಗೂ ಮೆಸೇಜ್ ಮಾಡ್ತಾಳೆ. ಹಾ ಹಾ ತೋರ್ಸ ಹಂಗಿದೆ, ಕರೆಕ್ಟ್. ಹಾ ಕರೆಕ್ಟ್. ಹ್ಮ್ ಹ್ಮ್ ಏ, ನಾನು ನಿನ್ನ ಪರ್ಮಿಷನ್ ಕೊಡ್ತಾ ಇದ್ದೀನಿ ಕಣೋ.
ಅಲ್ಲೇ ಇಲ್ಲ ಅಲ್ಲೇ ಬಹುಮಾನ ನೋಡೋ. ನೀನ್ ಲೈಫ್ ಏ ನಾನ್
ಅಳ್ಬೇಕು ಇರೋದೇ ಇಷ್ಟು ಇವತ್ತು, ಮುಗ್ದೋಯ್ತಿದು, ಮುಗ್ದೋಯ್ತು, ಕಮ್ಮಿ ಬರ್ತಿರೋದು. ಅಕ್ಕ ಸಾರಿ ಅಕ್ಕ, I am sorry. ನೀವು ಹಿಂಗೆ ಅನ್ನಿ ಅವನಿಗೆ, ಸಾರಿ. ನಿನ್ನಂತ ಅಕ್ಕ ಸಿಗೋದು ಸಾವಿರ ಜನರಲ್ಲಿ ಒಬ್ರಿಗೋ ಇಬ್ರಿಗೋ. ನನ್ನ ಪುಣ್ಯ ಅಕ್ಕ ನೀನು ಸಿಕ್ಕಿರೋದು. ಅಮ್ಮ ಇದ್ದಿದ್ರು ನನ್ನನ್ನು ಇಷ್ಟು ಚೆನ್ನಾಗಿ ಅರ್ಥ ಮಾಡ್ಕೋತಿರ್ಲಿಲ್ಲ ಅಕ್ಕ. ಇನ್ಮೇಲೆ ನಿನ್ನ ಮಾತು ನಾನು ಯಾವತ್ತೂ ಮೀರಲ್ಲ ಅಕ್ಕ, ಯಾವತ್ತೂ ಮೀರಲ್ಲ. ಇದೊಂದ್ಸಲ ನನ್ನನ್ನು ಕ್ಷಮಿಸ್ಬಿಡು ಅಕ್ಕ, ಇದೊಂದ್ಸಲ ನನ್ನನ್ನು ಕ್ಷಮಿಸ್ಬಿಡು, ಕ್ಷಮಿಸ್ಬಿಡು.
ಇಷ್ಟಕ್ಕೆಲ್ಲ ಅಳ್ತಾರೇನೋ? ಖುಷಿಯಾಗಿ ಯಾವತ್ತೂ ಯಾರಿಗೂ ತಲೆ ಕೆಡಿಸ್ಕೋಬೇಡ.
ಸ್ವಲ್ಪ ಆದ್ರೂ ಬರ್ಬೇಕು, ಇಲ್ಲ ಚೆನ್ನಾಗಿ ಕಾಣಲ್ಲ ಅಷ್ಟೇ.
ಯಾರು ಹುಡುಗಿ ಸಿಗ್ಲಿಲ್ವಾ ನಿನ್ಗೆ?
ಅಂತ ನಗಬೇಕು. ಆಕ್ಷನ್.
ಹೋಗಿ ಹೋಗಿ ಆ ಬಜಾರಿಗೆ ಮೆಸೇಜ್ ಮಾಡಿದ್ಯಲ್ಲೋ, ಬಜಾರಿಗೆ ಮೆಸೇಜ್ ಮಾಡಿದ್ಯಲ್ಲೋ,
ಜೋ ಪುನೀತ್ ಇದು ವಾಯ್ಸ್ ಬಿಟ್ಬಿಡು. ಹೋಗಿ ಹೋಗಿ ಆ ಬಜಾರಿಗೆ ಮೆಸೇಜ್ ಮಾಡಿದ್ಯಲ್ಲೋ. ಆಕ್ಷನ್.
ಹೋಗಿ ಹೋಗಿ.
ಬಿಡು, ಮಾವನ್ ಮಗಳು ಅಂದ್ರೆ ನಿಂಗೆ ಮಾರು ದೂರ, ಹಾಗೆ ಆಗ್ಬೇಕು ನಿನ್ಗೆ. ಟಿವಿಲಿ ಪೇಪರಲ್ಲೆಲ್ಲ ಬರ್ಬೇಕಿತ್ತು, ಗಿರಿರಾಜನ ಕರ್ಮ ಕಾಂಡ ಅಂತ. ಆ ಥರ ತಗೋ, ಓಕೆನಾ? ಸ್ವಲ್ಪ ಹಿಂಗೆ ತಗೋ, ಅವ್ನ ರೆಫರೆನ್ಸ್ ಇಷ್ಟೇ ತಗೋ ನೀನು, ಓಕೆನಾ? ನಾನು ಫ್ರೀ ಇದ್ನಲ್ಲಪ್ಪ, ನನಗೆ ಮೆಸೇಜ್ ಮಾಡೋದಲ್ವಾ?
ನಾನು ಫ್ರೀ ಇದ್ನಲ್ಲಪ್ಪ, ನಂಗೆ ಮೆಸೇಜ್
ಎದುರುಗಡೆ ನಾನು ಫ್ರೀ ಇದ್ನಲ್ಲಪ್ಪ, ನನಗೆ ಮೆಸೇಜ್ ಮಾಡೋದಲ್ವಾ?
ನಿನ್ಗೆ ನ್ಯೂಸ್ ಪೇಪರ್ನಲ್ಲಿ.
ಅಲ್ಲ, ಹಾಗೆ ಆಗ್ಬೇಕು. ವೆರಿ ಗುಡ್, ಆ ಥರ ಸೇರಿಸ್ಬೋದು. ರೆಡಿ.
ತಪ್ಪು ಸೃಷ್ಟಿ ಅಂತ ಗೊತ್ತು.
ಅವಳು ಹುಡುಗಿನೇ ಕಣೋ.
ಏ, ಒಳ್ಳೆ ಹುಡುಗಿನೇ ಕಣೋ.
ಆ ನಂತರ ಅದು ಸ್ವಲ್ಪ ನೀಟಾಗಿರ್ಬೇಕು. ಅದೇ ನಂತರ ಮುಂದೆ ನಂತರ ಸ್ವಲ್ಪ ಕಾಮಿಡಿಯಲ್ಲಿ ಏನು ಸ್ವಲ್ಪ ಮುಟ್ಟೋದೆಲ್ಲ ಮಾಡಬೇಕು. ಅದೇ ನಂತರ ನೀನು ಹಿಂಗನ್ನು ಅಯ್ಯ ಇವನೇ ಕೊಟ್ಟಲ್ಲ ಅಂತ ರಿಯಾಕ್ಷನ್. ಸರಿ ಕರಿ.
ತಪ್ಪು ಷಷ್ಟಿದೆ ಅಂತ ಗೊತ್ತು, ಆದ್ರೆ
ಹಾ ಕರೆಕ್ಟ್, ಇನ್ನೊಂದು ಸರಿ. ತಪ್ಪಾ ಏನೋ?
ತಪ್ಪಾ?
ಹಾ ಆ ಥರ ಹಂಗೆ ಖುಷಿಯಾಗಿ ಹೇಳು. ಯಾಕೋ
ಯಾಕೋ ಹರ್ಲೇನೆ ಮುಖ ಇಟ್ಕೊಂಡಿದ್ಯಾ? ನಾವೇನೋ ತಮಾಷೆ ಅಂತ ಮಾಡಿದ್ವಿ, ತಪ್ಪಾ?
ತಮಾಷೆ ಅಂತ ಮಾಡಿದ್ವಿ, ನಾವೇನೋ ತಮಾಷೆ ಮಾಡಿದ್ವಪ್ಪ.
ನಾವೇನೋ ತಮಾಷೆ. ಯಾಕೋ ಹರ್ಲೇನೆ ಮುಖ ಇಟ್ಕೊಂಡಿದ್ಯಾ? ನಾವು
ಹಾ ನಗ್ತಾ ಇರು ನೀನು, ನಗ್ಬೇಕು. ಆ ಮುಖ ಇಟ್ಕೊಂಡಿದ್ಯಾ, ಏನೋ ತಮಾಷೆ ಮಾಡಿದ್ವು. ಆಕ್ಷನ್.
ಯಾಕೋ ಹರ್ಲೇನೆ ಮುಖ ಇಟ್ಕೊಂಡಿದ್ಯಾ? ನಾವೇನೋ ತಮಾಷೆ ಅಂತ ಮಾಡಿದ್ವಿ, ತಪ್ಪಾ?
ನೋಡು, ತಪ್ಪು ಷಷ್ಠಿದ್ದೆ ಅಂತ ಗೊತ್ತು. ಅವಳು ಒಳ್ಳೆ ಹುಡುಗಿನೇ ಕಣ. ಆಕ್ಷನ್.
ಯಾಕೋ ಹರ್ಲೇನೆ ಮುಖ ಇಟ್ಕೊಂಡಿದ್ಯಾ? ನಾವೇನೋ ತಮಾಷೆಗಂತ ಮಾಡಿದ್ವಿ. ತಪ್ಪಾ?
ತಮಾಷೆಗಂತ ಬರಲ್ಲ ಪುಟ್ಟ. ರೆಡಿ, ಒನ್ ಮೋರ್.
ಯಾಕೋ ಮುಖ ಹರ್ಲೇನೆ,
ನೀನಿಲ್ಲ ನೋಡ್ತಾ ಇರ ಬೈನ. ಆಕ್ಷನ್.
ಯಾಕೋ ಹರ್ಲೇನೆ ತರ ಮುಖ ಇಟ್ಕೊಂಡಿದ್ಯಾ?
ಹರಳೆಣ್ಣೆ ತರ ಬೇಡ, ಯಾಕೆ ಹರಳೆಣ್ಣೆ ಮುಖ ಇಟ್ಕೊಂಡಿದ್ಯಾ? ಹರಳೆಣ್ಣೆಗೆ ದಪ್ಪ ಇರುತ್ತೆ, ಹರಳೆಣ್ಣೆ ಮುಖ ಇಟ್ಕೊಂಡಿದ್ಯಾ? ರೆಡಿ, ನೋಡ್ತಾ ಇರಿ, ನಗ್ತಾ ಇರಿ. ಆಕ್ಷನ್.
ಯಾಕೋ ಹರ್ಲೇನೆ ಮುಖ ಇಟ್ಕೊಂಡಿದ್ಯಾ? ಓ ಹರ್ಲೇನೆ,
ಡೈಲಾಗ್ ಸರಿ, ಡೈಲಾಗ್ ನೋಡ್ಕೊಳು. ಡೈಲಾಗ್ ಹೇಳು.
ಯಾಕೋ ಹರ್ಲೇನೆ, ಯಾಕೋ ಹರ್ಲೇನೆ ಮುಖ ಇಟ್ಕೊಂಡಿದ್ಯಾ?
ಹರಳೆಣ್ಣೆ ಮುಖ ಇಟ್ಕೊಂಡಿದ್ಯಾ? ಆಕ್ಚುಲಿ ಹರಳೆಣ್ಣೆ ಕುಡ್ದವ್ರು ಹರಳೆಣ್ಣೆ ಕುಡ್ದಂಗೆ ಆಗತ್ತೆ ಹಂಗೆ. ನಾನು ಕಟ್ ಹೇಳು,
ಆದ್ರೆ ನಂತರ ಸ್ವಲ್ಪ ಲೂಸು.
ಅದು ಚೆನ್ನಾಗಿ ಹೇಳು. ಅದ್ರ ನಂತರ ಕಾಮಿಡಿ.
ಆದ್ರೆ ನಂತರ ಸ್ವಲ್ಪ ಲೂಸು.
ನೀನು ಬಗ್ಬೇಡ, ಬಗ್ಬಿಟ್ರೆ ಕ್ಯಾಮ್ರಾದಿಂದ ಕೆಳಗಡೆ ಹೋಗ್ತಾ ಇದೆಯಾ ಫುಲ್ಲು. ಬಗ್ಬೇಡ, ನಂತರ ಎದುರುಗಡೆ.
ಆದ್ರೆ ನಂತರ ಸ್ವಲ್ಪ ಲೂಸು.
ರೆಡಿ, ಆಕ್ಷನ್.
ಏನೋ ನಿನ್ ಮುಖ. ಯೋ ಕಳ್ಳ,
ಅಯ್ಯೋ ಕಳ್ಳ ಬರಲ್ಲ ಕಣೋ. ಹಾ ಕಳ್ಳ ಆಯ್ತು, ನಿಮ್ದಾಯ್ತಾ? ನೀವು ನೆನ್ಸ್ಕೊಂಡಿದ್ದೆ.
ಆ ಕಳ್ಳ, ನೀನ್ ಹಾಗೆ.
ಆಕ್ಷನ್.
ಯೋ ಕಳ್ಳ,
ಆರ ಪುನೀತ್ ವಾಯ್ಸ್ ಇಲ್ಲ ಯಾಕೋ? ನಗ್ತಾ ಇರಿ. ಆಕ್ಷನ್.
ಆ ಕಳ್ಳ, ಇವನ್ ಹಾಗ್ ಮಾಡಲ್ಲ. ಐ ಇವನೆಲ್ಲ ಹಾಗ್ ಮಾಡ.
ಇವನೆಲ್ಲ ಹಾಗೆ ಮಾಡ್ತಾನೆ. ಆಕ್ಷನ್. ನಿಂದು ವಾಯ್ಸ್ ಬರ್ಬೇಕು ಹರಿಪ್ರಿಯಾ.
ಯೋ ಕಳ್ಳ,
Ready ready, action.
ಯೋ ಕಳ್ಳ, ಇವನೆಲ್ಲ ಹಾಗ್ ಮಾಡ್ತಾನೆ.
ಅಯ್ಯೋ ಕಳ್ಳ ಅಲ್ಲ ಕಣೋ. ಹಾ ಕಳ್ಳ, ಹೋಗ್ಬೋದು, ಹೋಗು ಹೋಗು.
ನೋಡು, ನಾಳೆಯಿಂದ ನಂಗೆ ಬೇರೆ ಬೇರೆ ತರ ಬಂತ
ಹಾ ಹೋಗ್ ಹೋಗ್ ಹೋಗ್.
ಕಳ್ಸಲ್ಲ ಅದು.
ಅಲ್ಲಿ ನಿಂತ್ಕೊ ನಿಂತ್ಕೊ ಸ್ವಲ್ಪ. ಎಷ್ಟು ಫಾಸ್ಟಾಗಿ ಹೋಗ್ತಿದ್ಯಾ ಹರಿಪ್ರಿಯಾ, ಸ್ಲೋ ಕಳ್ಸಲ್ಲ. ನೋಡ್ತಾ ಇರು. ಆಕ್ಷನ್.
ನಾಯಿ ಹೊಡ್ದಂಗ್ ಹೊಡಿತಾಳೆ.
ನಾನು ಕಳಿಸಿದ್ರೆ ಬಿಡ್ತಾಳ ಇವಳು? ರೆಡಿ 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 ನೀನು ಅಂತ ಹೇಳ್ಬಿಟ್ಟು ಅದು ಹಂಗಲ್ಲ, ಅಷ್ಟು ಶಾರ್ಪಾಗಿ ತಗೋಬೇಡ. ಏಯ್ ಅದೇನೋ ಎಮೋಜಿ ಕಳಿಸ್ಬೇಕಂತ, ಅದೇ ನೀನು ಏಯ್ ಅದೇನೋ ಎಮೋಜಿಗಳು ಅಷ್ಟು ಫಾಸ್ಟ್ ಚುರುಕಾಗಬಾರ್ದು. ಒಂದು ಮೂಡ್ ಅಂತ ಇರುತ್ತೆ ಬೈ, ಆ ಮೂಡ್ ಹಂಗೆ ಕ್ಯಾರಿ ಆಗಬೇಕು, ಒಂದು ಮೂಡ್ ಹಂಗೆ ಹೋಗ್ಬೇಕು. ಆಕ್ಷನ್.
ಏಯ್ ಹೋಗೆ ಆ ಕಡೆ, ನಂದೇ ನನ್ಗಾದ್ರೆ ಇವಳ್ದು ಒಂದು ಕೋಳು. ಏಯ್ ಅದನ್ನ
ಮತ್ತೆ ಏಯ್ ಪೂಯಿ ಏಯ್ ಪೂಯಿ ಎಲ್ಲ ಇಲ್ಲ. ಅದು ಅತ್ತ ತಗೊಂಡ್ರು ನೀನು ಹೆಂಗಿತ್ತು ಅಂದರೆ ನೀನು ನೆನೆಸ್ಕೋಬೇಡ. ಹೋದವನು ಏ ಅದೇನೋ ಅವಳಿಗೆ ಎಮೋಜಿ ಕಳಿಸ್ಬೇಕಂತ ನೋಡು, ಕಳಿಸು, ಆ ಮೂಡಲ್ಲಿ ಹೋಗು.
ಯಾವ ನೋಡಿದ್ರು ಬೈತಾನೆ ಇರ್ತಾರೆ.
ಈ ಕಡೆ ಬಾ.
ಈಗೇನೋ ನೀನ್ ಖುಷಿ ಖುಷಿಯಾಗಿದ್ದೀರಾ, ನೀನ್ ಪಾನಿಪುರಿ ಪಾರ್ಟಿ ಕೊಡ್ತೀಯಾ? ಓದಿ ಓದಿ ಸ್ಪೆಕ್ಸ್ ಬೇರೆ ಬಂದಿದೆ, ಸ್ಪೆಕ್ಸ್ ಬೇರೆ,
ಆಕ್ಟಿವಿಟೀಸ್ ಮಾಡ್ಕೋಬೇಕು.
ಸ್ಪೆಕ್ಸ್ ಬೇರೆ ಬಂದಿದೆ. ಅದಕ್ಕೆ ಹೇಳೋದು ಯಾವಾಗಲೂ, ಅದಕ್ಕೆ ಹೇಳೋದು ಜಾಸ್ತಿ ಓದ್ಬಾರ್ದು ಅಂತ, ಓದ್ಬಾರ್ದು ಅಂತ. ಇವತ್ತು ಕಣ್ಣು ಹಾಳಾಗಿದೆ, ನಾಳೆ ತಲೆನೇ ಹಾಳಾಗುತ್ತೆ. ನಿನಗೆ ಒಂದ್ ನಿಂಗೆ ಗೊತ್ತೇನೋ, ನಿಂಗೆ ಗೊತ್ತೇನೋ, ಇವ್ನು ಒಂದ್ ಮಾತು ಕಡಿಮೆ ಬಂತು ರಾತ್ರಿ ನಿದ್ದೆನೇ ಮಾಡಲ್ಲ ಗೊತ್ತಾ?
ಅವಳ ಕೇಳಿಸ್ತೀನಿ ನೋಡು. ಎಲ್ಲಿ ನೋಡ್ತಾ ಇದೀಯಾ? ಆಮೇಲೆ ಇಲ್ಲಿ ನೋಡ್ತೀಯಲ್ಲ, ಈಗ ನಾಯಿನ ನೋಡು, ಆಮೇಲೆ ಆಚೆ ನೋಡು, ತಗೊಂಡೆ ನೋಡು. ಇನ್ನೇನು ಹೊಸ ಬೇಕಾ ಇಲ್ಲ?